ಇತ್ತೀಚೆಗೆ ಹಲವಾರು ಹೆಣ್ಣು ಮಕ್ಕಳು ಪೀರಿಯಡ್ಸ್ ಸಂದರ್ಭದಲ್ಲಿ ಮುಟ್ಟಿನ ಕಪ್ಪನ್ನು ಬಳಸುತ್ತಾರೆ. ಇದು ಪೀರಿಯಡ್ಸ್ ಲೀಕೇಜನ್ನು ತಡೆಯಲು ಸಹಕಾರಿಯಾಗಿದೆ ಎನ್ನಲಾಗುತ್ತದೆ. ಆದರೆ ಇದು ಯೋನಿಯ ತುಂಬ ಒಳಗೆ ಹೋದರೆ ಅದನ್ನು ತೆಗೆಯಲು ಏನು ಮಾಡಬೇಕು ಎನ್ನುವುದನ್ನು ನೋಡೋಣ. ಮುಟ್ಟಿನ ಸಮಯದಲ್ಲಿ ಸೋರಿಕೆಯನ್ನು ತಪ್ಪಿಸಲು ಸುರಕ್ಷತೆ, ಶುಚಿತ್ವವನ್ನು ಕಾಪಾಡುವ ಸಲುವಾಗಿ ಸ್ಯಾನಿಟರಿ ಪ್ಯಾಡ್ಗಳನ್ನು ಹೊರತುಪಡಿಸಿ ಇತರ ಹಲವು ವಸ್ತುಗಳು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಇವುಗಳಲ್ಲಿ ಮುಟ್ಟಿನ ಕಪ್ ಕೂಡ ಒಂದು. ಇತ್ತೀಚಿನ ದಿನಗಳಲ್ಲಿ ಅನೇಕ ಮಹಿಳೆಯರು ಮುಟ್ಟಿನ ಕಪ್ಪನ್ನು ಬಳಸಲು ಪ್ರಾರಂಭಿಸಿದ್ದಾರೆ. ಇದನ್ನು ಮರುಬಳಕೆ ಮಾಡಬಹುದು ಮತ್ತು ಪ್ಯಾಡ್ಗಳಿಂದ ಉಂಟಾಗುವ ರ್ಯಾಷಸ್ನಿಂದಲೂ ಪಾರಾಗಬಹುದು. ಮುಟ್ಟಿನ ಕಪ್ಗಳ ಬಳಕೆ. ಪ್ಯಾಡ್ಗಳು, ಟ್ಯಾಂಪೂನ್ಗಳು ಮತ್ತು ಮುಟ್ಟಿನ ಕಪ್ಗಳಲ್ಲಿ ಮಹಿಳೆಯರು ಯಾವುದನ್ನು ಆರಿಸಿಕೊಳ್ಳುವುದು ಹೆಚ್ಚು ಆರಾಮದಾಯಕವಾಗಿದೆ ಎಂಬುದು ಅವರ ಸೌಕರ್ಯವನ್ನು ಅವಲಂಬಿಸಿರುತ್ತದೆ. ಸ್ಯಾನಿಟರಿ ಪ್ಯಾಡ್ಗಳಲ್ಲಿ ಹಲವು ರೀತಿಯ ರಾಸಾಯನಿಕಗಳನ್ನು ಬಳಸಲಾಗುತ್ತದೆ. ಇದನ್ನು ದೀರ್ಘಕಾಲದವರೆಗೆ ಬಳಸುವುದರಿಂದ ದದ್ದುಗಳು ಉಂಟಾಗುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪೀರಿಯಡ್ ಪ್ಯಾಂಟಿ ಮತ್ತು ಮುಟ್ಟಿನ ಕಪ್ಗಳ ಟ್ರೆಂಡ್ ತುಂಬ ಹೆಚ್ಚಾಗಿದೆ. ಇದು ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ ಮತ್ತು ಅನೇಕ ಮಹಿಳೆಯರು ಇದನ್ನು ಪ್ಯಾಡ್ಗಳಿಗಿಂತ ಉತ್ತಮವೆಂದು ಕಂಡುಕೊಳ್ಳುತ್ತಾರೆ. ಆದರೆ ಈ ಮುಟ್ಟಿನ ಕಪ್ಪನ್ನು ಬಳಸುವಾಗ ಬಹಳ ಜಾಗರೂಕತೆಯಿಂದ ಇರಬೇಕು. ಹಲವು ಬಾರಿ ಮುಟ್ಟಿನ ಕಪ್ ಯೋನಿಯಲ್ಲಿ ಸಿಲುಕಿಕೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅದನ್ನು ಹೇಗೆ ಹೊರತೆಗೆಯಬಹುದು ಎನ್ನುವುದನ್ನು ನಾವಿಲ್ಲಿ ತಿಳಿಯೋಣ. ಸರಿಯಾದ ಗಾತ್ರದ ಕಪ್ಪನ್ನು ಆಯ್ಕೆ ಮಾಡಿಕೊಳ್ಳಿ. ಕೆಲವೊಮ್ಮೆ ತಪ್ಪಾದ ಗಾತ್ರದ ಮುಟ್ಟಿನ ಕಪ್ ಬಳಸುವುದರಿಂದಲೂ ಇದು ಸಂಭವಿಸಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಮುಟ್ಟಿನ ಕಪ್ನ ಸರಿಯಾದ ಗಾತ್ರವನ್ನು ಬಳಸುವುದು ಬಹಳ ಮುಖ್ಯ. ಗರ್ಭಕಂಠದ ರಕ್ತಸ್ರಾವ, ವಯಸ್ಸು ಮತ್ತು ಉದ್ದವನ್ನು ಅವಲಂಬಿಸಿ ಇದರ ಗಾತ್ರವನ್ನು ನಿರ್ಧರಿಸಲಾಗುತ್ತದೆ. ಹಾಗಾಗಿ ನಿಮ್ಮ ಗಾತ್ರಕ್ಕೆ ಸರಿಹೊಂದುವುದನ್ನೇ ಆಯ್ಕೆ ಮಾಡಿ. ಕುಳಿತುಕೊಳ್ಳುವ ಭಂಗಿಯಲ್ಲಿ ಇರಿ. ನೀವು ಕುಳಿತುಕೊಳ್ಳುವ ಭಂಗಿಯಲ್ಲಿ ಕುಳಿತುಕೊಳ್ಳಿ. ಇದು ಶ್ರೋಣಿಯ ಸ್ನಾಯುಗಳನ್ನು ಸಡಿಲಗೊಳಿಸುತ್ತದೆ. ಹಾಗಾಗಿ ಮುಟ್ಟಿನ ಕಪ್ ಕೂಡ ಸಡಿಲಗೊಳ್ಳುತ್ತದೆ. ಆಗ ಕಪ್ಪನ್ನು ತೆಗೆದುಹಾಕಲು ಸುಲಭವಾಗುತ್ತದೆ. ಕಪ್ ತೆಗೆದ ನಂತರ ನಿಮ್ಮ ಕೈಗಳನ್ನು, ಮುಟ್ಟಿನ ಕಪ್ಪನ್ನು ಮತ್ತು ಯೋನಿಯನ್ನು ಚೆನ್ನಾಗಿ ತೊಳೆಯಿರಿ. ಇಲ್ಲದಿದ್ದರೆ ಸೋಂಕಿನ ಅಪಾಯ ಕಾಡಬಹುದು. ವಿಶ್ರಾಂತಿ ಪಡೆಯಿರಿ. ಮುಟ್ಟಿನ ಕಪ್ ಎನ್ನುವುದು ರಬ್ಬರ್, ಲ್ಯಾಟೆಕ್ಸ್ ಅಥವಾ ಸಿಲಿಕೋನ್ನಿಂದ ಮಾಡಿದ ಹೊಂದಿಕೊಳ್ಳುವ ಸಣ್ಣ ಸಿ ಆಕಾರದ ಕಪ್ ಆಗಿದೆ. ಮುಟ್ಟಿನ ಸಮಯದಲ್ಲಿ ರಕ್ತಸ್ರಾವ ಹೊರಬರದಂತೆ ಇದನ್ನು ಯೋನಿಯೊಳಗೆ ಸೇರಿಸಲಾಗುತ್ತದೆ. ಇವು ವಿಭಿನ್ನ ಗಾತ್ರಗಳಲ್ಲಿ ಲಭ್ಯವಿದೆ. ಈ ಕಪ್ ಯೋನಿಯೊಳಗೆ ಸಿಲುಕಿ ಹಾಕಿಕೊಂಡರೆ ಭಯಭೀತರಾಗುವುದು ಸಾಮಾನ್ಯ.
ಅಂತಹ ಸಂದರ್ಭದಲ್ಲಿ ನೀವು ವಿಶ್ರಾಂತಿ ಸ್ಥಿತಿಯಲ್ಲಿರಬೇಕು. ನೀವು ವಿಶ್ರಾಂತಿ ಪಡೆಯುವಾಗ ನಿಮ್ಮ ಸ್ನಾಯುಗಳು ಸಹ ವಿಶ್ರಾಂತಿ ಪಡೆಯುತ್ತವೆ. ಇದು ಯೋನಿಯ ಸ್ನಾಯುಗಳನ್ನು ಸ್ವಲ್ಪ ಸಡಿಲಗೊಳಿಸುತ್ತದೆ. ಆಗ ಅಂಟಿಕೊಂಡಿರುವ ಕಪ್ ಸಡಿಲಗೊಳ್ಳುತ್ತದೆ. ಆಗ ಅದನ್ನು ಹೊರತೆಗೆಯಲು ಸುಲಭವಾಗುತ್ತದೆ. ಸ್ವಲ್ಪ ಒತ್ತಡವನ್ನು ಹಾಕಿ. ಈಗ ನಿಮ್ಮ ಬೆರಳಿನ ಸಹಾಯದಿಂದ ಮುಟ್ಟಿನ ಕಪ್ನ ಹೊರಭಾಗದಲ್ಲಿರುವ ಕೆಳಭಾಗವನ್ನು ಕಂಡುಹಿಡಿಯಲು ಪ್ರಯತ್ನಿಸಿ. ನಿಮ್ಮ ಬೆರಳು ಅದನ್ನು ತಲುಪಲು ಸಾಧ್ಯವಾಗದಿದ್ದರೆ ಮತ್ತು ಅದು ಸ್ವಲ್ಪ ಹೆಚ್ಚು ಒಳಗೆ ಹೋಗಿದ್ದರೆ ಸ್ವಲ್ಪ ಒತ್ತಡವನ್ನು ಹಾಕಿ. ಇದರಿಂದ ಅದು ಹೊರಬರುತ್ತದೆ ಮತ್ತು ನಿಮ್ಮ ಬೆರಳಿನ ಸಹಾಯದಿಂದ ನೀವು ಅದನ್ನು ತೆಗೆದುಹಾಕಲು ಸಾಧ್ಯವಾಗುತ್ತದೆ. ಪೆನ್ನು ಅಥವಾ ಪೆನ್ಸಿಲ್ ಬಳಸದಿರಿ. ಅನೇಕ ಬಾರಿ ಮಹಿಳೆಯರು ಮುಟ್ಟಿನ ಕಪ್ ಹೆಚ್ಚು ಒಳಗೆ ಹೋಗಿದ್ದರೆ ಅದನ್ನು ಹೊರತೆಗೆಯಲು ಪೆನ್ನು ಅಥವಾ ಪೆನ್ಸಿಲ್ ಬಳಸುತ್ತಾರೆ. ಇದನ್ನು ಎಂದಿಗೂ ಮಾಡಬೇಡಿ. ಇದು ಯೋನಿಯಲ್ಲಿ ಗಾಯಗಳನ್ನು ಉಂಟು ಮಾಡಬಲ್ಲದು, ಯೋನಿ ಸೋಂಕಿಗೂ ಕಾರಣವಾಗಬಲ್ಲದು. ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.